ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ನಿಮ್ಮ ಬಳಿ ಇಲ್ಲದಿದ್ದರ ಹಿಂದೆ ಓಡಿ, ನಿಮ್ಮಲ್ಲಿರುವುದನ್ನು ವ್ಯರ್ಥ ಮಾಡಬೇಡಿ. ನೆನಪಿರಲಿ, ಇಂದು ನೀವು ಏನು ಹೊಂದಿದ್ದೀರಿ, ನಿನ್ನೆ ನೀನು ಅದರ ಹಿಂದೆ ಇದ್ದೆ. ಜೀವನ ಮತ್ತು ಸಮಯ ವಿಶ್ವದ ಅತ್ಯುತ್ತಮ ಶಿಕ್ಷಕ. ಜೀವನವು ಸಮಯವನ್ನು ಕಲಿಸುತ್ತದೆ ಸರಿಯಾಗಿ ಬಳಸಲು ಮತ್ತು ಸಮಯ ಕಲಿಸುತ್ತದೆ ಜೀವನದ ಬೆಲೆ ತೆರಲು. ವಿಪರೀತ ಅಂತರವನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಬೇಡಿ, ಏಕೆಂದರೆ ಅದು ಅನೇಕ ತಪ್ಪುಗಳನ್ನು ಬಿಡುತ್ತದೆ. ಇತರರನ್ನು ತಿಳಿದಿರುವವನು ವಿದ್ಯಾವಂತ, ಆದರೆ ಆ ವ್ಯಕ್ತಿ ಬುದ್ಧಿವಂತ ತನ್ನನ್ನು ತಾನು ಬಲ್ಲ. ಜ್ಞಾನವಿಲ್ಲದ ಶಿಕ್ಷಣ ಉಪಯೋಗವಿಲ್ಲ. ಕಲಿಯುವ ಆಸಕ್ತಿ ಇರುವವರೆಗೆ, ಮನುಷ್ಯನು ಬುದ್ಧಿವಂತನಾಗಿರುವವರೆಗೆ ಮತ್ತು ಅವನ ಕಲ್ಪನೆಯು ಹುಟ್ಟಿದಾಗಲೆಲ್ಲ ಅವನು ಬುದ್ಧಿವಂತನಾದನು. ಆಗ ಮೂರ್ಖತನ ಅವನನ್ನು ಸುತ್ತುವರಿಯಿತು. ನಾಚಿಕೆ ಮತ್ತು ಭಯ ಕಲಿಕೆಯಲ್ಲಿ ಅಸಮರ್ಥತೆ. ಮಲಗಿರುವ ವ್ಯಕ್ತಿ ಇನ್ನೊಬ್ಬ ಸ್ಲೀಪರ್ ಏಳಲು ಸಾಧ್ಯವಿಲ್ಲ.